Martin Abhi Arjun ನಿರ್ದೇಶನದ ಮುಂದಿನ ಕನ್ನಡ ಆಕ್ಷನ್ ಥ್ರಿಲ್ಲರ್ ಆಗಿದ್ದು, ಅರ್ಜುನ್ ಸರ್ಜಾ ಅವರ ಕಥೆಯನ್ನು ಆಧರಿಸಿದೆ. ಉದಯ್ ಕೆ ಮೆಹ್ತಾ ನಿರ್ಮಿಸಿರುವ ಈ ಚಿತ್ರದಲ್ಲಿ ಧ್ರುವ ಸರ್ಜಾ, ವೈಭವಿ ಶಾಂಡಿಲ್ಯ, ಅನ್ವೇಷಿ ಜೈನ್, ಸುಕೃತ ವಾಗ್ಲೆ, ಅಚ್ಯುತಕುಮಾರ್ ಮತ್ತು ನಿಕಿಟಿನ್ ಧೀರ್ ಸೇರಿದಂತೆ ತಾರೆಯರ ಒನ್ ಉತ್ತಮ ಕಲಾವಿದರು ಇರುತ್ತಾರೆ. martin ಎರಡು ಸಾವಿರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೈದರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತಿದೆ. ಆಕ್ಷನ್ ಪ್ಯಾಕ್ ಮಾಡಿದ ಚಿತ್ರ ಮಾರ್ಟಿನ್ನ ಅತ್ಯಂತ ನಿರೀಕ್ಷಿತ ಟ್ರೈಲರ್ ಎರಡು ಸಾವಿರ ಇಪ್ಪತ್ನಾಲ್ಕು ಆಗಸ್ಟ್ ಐದರಂದು ಸಂಜೆ ಐದು ಐವತ್ತೈದಕ್ಕೆ ಬಿಡುಗಡೆಯಾಗಲಿದೆ. ಈ ಕೇಸರಿ ಯೋಜನೆಯ ಮೊದಲ ತುದಿಯನ್ನು ಅಭಿಮಾನಿಗಳು ಕಾದಿರುವುದು. ಟ್ರೈಲರ್ ಈ ವರ್ಷದ ಅತ್ಯಂತ ನಿರೀಕ್ಷಿತ ಚಿತ್ರಗಳಲ್ಲಿ ಒಂದಾದ ಮಾರ್ಟಿನ್ನ ಉಚ್ಚ ಮಟ್ಟದ ಆಕ್ಷನ್ ದೃಶ್ಯಗಳು ಮತ್ತು ಆಕರ್ಷಕ ಕಥೆಯನ್ನು ಪ್ರದರ್ಶಿಸುವ ಭರವಸೆ ನೀಡುತ್ತದೆ. ಅಧಿಕೃತ ಬಿಡುಗಡೆಯನ್ನು ಗಮನದಲ್ಲಿಡಿ ಮತ್ತು ರೋಮಾಂಚಕ ದೃಶ್ಯಗಳು ಮತ್ತು ತೀವ್ರ ನಾಟಕವನ್ನು ಮೊದಲಿಗರಲ್ಲಿಯೇ ಅನುಭವಿಸಿ. martin ಭಾರತದ ಸೇನೆಯ ಅಧಿಕಾರಿ ಲೆಫ್ಟಿನೆಂಟ್ ಬ್ರಿಗೇಡಿಯರ್ ಅರ್ಜುನ್ ಸಾಕ್ಸೇನಾ ಅವರ ಕಥೆಯನ್ನು ಅನುಸರಿಸುತ್ತದೆ. ಅವರ ಗುರುತಿನ ಹುಡುಕಾಟ ಅವರನ್ನು ಪಾಕಿಸ್ತಾನದಿಂದ ಭಾರತಕ್ಕೆ ಕರೆತರುತ್ತದೆ. ಅವರ ಮಿಷನ್ ದೇಶದೊಳಗಿನ ದೊಡ್ಡ ದಾಳಿಗಳನ್ನು ನಿರ್ವಹಿಸಲು ಉಗ್ರಗಾಮಿಗಳೊಂದಿಗೆ ಸಹಕರಿಸುತ್ತಿರುವ ಕಾಳಂಕೀಟಗಾರರನ್ನು ಎದುರಿಸುತ್ತಾ ಅವರ ನಿಜವಾದ ಮೂಲಗಳನ್ನು ಪತ್ತೆಹಚ್ಚುವುದರಲ್ಲಿದೆ. martin ಚಿತ್ರದಲ್ಲಿ ಧ್ರುವ ಸರ್ಜಾ the I A ಮತ್ತು B S F agent brigadier Arjun Saxena ಪಾತ್ರದಲ್ಲಿ ನಾಯಕನಾಗಿ ಕಾಣಿಸಿಕೊಳ್ಳುತ್ತಾರೆ. ವೈಭವಿ ಶಾಂಡಿಲ್ಯ, ಅನ್ವೇಷಿ ಜೈನ್, ಸುಕೃತ ವಾಗ್ಲೆ, ಚಿಕ್ಕಣ್ಣ ಮತ್ತು ಸಾಧು ಕೋಕಿಲ ಇವರಿಗೂ ಮುಖ್ಯ ಪಾತ್ರಗಳಿವೆ. ಮಾಳವಿಕಾ ಅವಿನಾಶ್ ನೌಕಾಪಡೆ ಅಧಿಕಾರಿ ಅಶೋಕ್ ಕುಮಾರ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ಅಚ್ಯುತ ಕುಮಾರ್ ಅವರೊಂದಿಗೆ ಸಹಭಾಗಿಯಾಗಿದ್ದಾರೆ. ಇತರ ಪ್ರಮುಖ ನಟರಲ್ಲಿ ನಿಕಿಟಿನ್ ಧೀರ್, ನವಾಬ್ ಶಾ, ರೋಹಿತ್ ಪಟಾಕ ಪಾಕಿಸ್ತಾನ ಕಾರಾಗೃಹದ ಸೈನಿಕರಾಗಿ ನಾಥನ್ ಜೋನ್ಸ್ ಮತ್ತು ರುಬಿಯಲ್ ಮೋಸ್ಕ್ವೆರಾ ಸೇರಿದ್ದಾರೆ. martin ಅಭಿ ಅರ್ಜುನ್ ನಿರ್ದೇಶನ ಮತ್ತು ಅರ್ಜುನ್ ಸರ್ಜಾ ಅವರ ಕಥೆಯನ್ನು ಒಳಗೊಂಡು ಉದಯ್ ಕೆ ಮೆಹ್ತಾ ಅವರ ನಿರ್ಮಾಣ. ಚಿತ್ರದ ಛಾಯಾಗ್ರಹಣವನ್ನು ಸತ್ಯ ಹೆಗ್ಡೆ ನೋಡಿಕೊಳ್ಳುತ್ತಾರೆ. ಕಹ್ಮ ಪ್ರಕಾಶ್ ಎಡಿಟಿಂಗ್ ನಿರ್ವಹಿಸುತ್ತಾರೆ. ಚಿತ್ರದ ಸಂಗೀತ ರವಿ ಬಸ್ರೂರ್ ಕೃತಿಯಾಗಿದೆ. ಗಾಯನಗಳನ್ನು ಮಾಣಿ ಶರ್ಮಾ ಸಂಯೋಜಿಸಿದ್ದಾರೆ. martin ಕನ್ನಡದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಬಿಡುಗಡೆಯಾಗಲಿದ್ದು, ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆಗಳ ಡಬ್ ಆದ ಆವೃತ್ತಿಗಳು ಲಭ್ಯವಿರುತ್ತವೆ. ನಿಮ್ಮ ನೆಚ್ಚಿನ ನಟ ಯಾರು? ಕಾಮೆಂಟ್ ಮಾಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.